ಪಡೆದಿರುವ ವಿರಾಟ್ ಕೊಹ್ಲಿಯವರ ಕುರಿತಾದ ಕಥೆಯನ್ನು ಕನ್ನಡದಲ್ಲಿ ತಿಳಿಸುತ್ತೇನೆ. ವಿರಾಟ್ ಕೊಹ್ಲಿ ಕಥೆ: ರನ್ ಮಷಿನ್ ರಾಜನಾದದ್ದು. ವಿರಾಟ್ ಕೊಹ್ಲಿ ನವೆಂಬರ್ ಐದು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ದೆಹಲಿಯಲ್ಲಿ ಪ್ರೇಮ್ ಮತ್ತು ಸರೋಜ್ ಕೊಹ್ಲಿ ದಂಪತಿಗಳಿಗೆ ಜನಿಸಿದರು. ಚಿಕ್ಕ ವಯಸ್ಸಿನಿಂದಲೇ ಕ್ರಿಕೆಟ್ನತ್ತ ತೀವ್ರ ಆಸಕ್ತಿ ಹೊಂದಿದ್ದ ಕೊಹ್ಲಿ ವೆಸ್ಟ್ ದೆಹಲಿ ಕ್ರಿಕೆಟ್ ಅಕಾಡೆಮಿಯಲ್ಲಿ ತಮ್ಮ ತರಬೇತಿಯನ್ನು ಪ್ರಾರಂಭಿಸಿದರು. ಅವರ ತಂದೆ ಪ್ರೇಮ್ ಕೊಹ್ಲಿ ವಕೀಲರಾಗಿದ್ದರು ಮತ್ತು ವಿರಾಟ್ ಅವರ ಕ್ರಿಕೆಟ್ ಕನಸಿಗೆ ಬೆಂಬಲವಾಗಿ ನಿಂತರು. ಆರಂಭಿಕ ಕ್ರಿಕೆಟ್ ವೃತ್ತಿಜೀವನ ಮತ್ತು ಗುರುತಿಸುವಿಕೆ. ಯುವ ಕ್ರಿಕೆಟ್. ಕೊಹ್ಲಿ ದೆಹಲಿ ಕ್ರಿಕೆಟ್ ತಂಡದಲ್ಲಿ ತಮ್ಮ ಚೊಚ್ಚಲ ಪಂದ್ಯವನ್ನು ಆಡಿದರು. ನಂತರ ಎರಡು ಸಾವಿರದ ಎಂಟರಲ್ಲಿ ಮಲೇಷ್ಯಾದಲ್ಲಿ ನಡೆದ ಹತ್ತೊಂಬತ್ತು ವರ್ಷ ವಯಸ್ಸಿನೊಳಗಿನವರ ಯು ಹತ್ತೊಂಬತ್ತು ಕ್ರಿಕೆಟ್ ವಿಶ್ವಕಪ್ನಲ್ಲಿ ಭಾರತ ತಂಡವನ್ನು ನಾಯಕನಾಗಿ ಮುನ್ನಡೆಸಿದರು ಮತ್ತು ವಿಶ್ವಕಪ್ ಗೆದ್ದು ಇಡೀ ದೇಶದ ಗಮನ ಸೆಳೆದರು. ಇದು ಅವರ ಅಂತಾರಾಷ್ಟ್ರೀಯ ಕ್ರಿಕೆಟ್ ವೃತ್ತಿಜೀವನಕ್ಕೆ ದಾರಿದೀಪವಾಯಿತು. ಅಂತಾರಾಷ್ಟ್ರೀಯ ಕ್ರಿಕೆಟ್ ಪ್ರವೇಶ ಮತ್ತು ಏಕದಿನ ಕ್ರಿಕೆಟ್ನಲ್ಲಿ ಪ್ರಾಬಲ್ಯ. ಚೊಚ್ಚಲ ಅಂತಾರಾಷ್ಟ್ರೀಯ ಪಂದ್ಯ ಆಗಸ್ಟ್ ಹದಿನೆಂಟು ಎರಡು ಸಾವಿರದ ಎಂಟರಂದು ಶ್ರೀಲಂಕಾ ವಿರುದ್ಧ ತಮ್ಮ ಮೊದಲ ಏಕದಿನ ಅಂತಾರಾಷ್ಟ್ರೀಯ ಪಂದ್ಯವನ್ನು ಆಡಿದರು. ರನ್ ಮಷಿನ್. ಕ್ರಮೇಣ ಭಾರತ ತಂಡದಲ್ಲಿ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಂಡ ಕೊಹ್ಲಿ ಏಕದಿನ ಕ್ರಿಕೆಟ್ನಲ್ಲಿ ರನ್ ಮಷಿನ್ ಎನಿಸಿಕೊಂಡರು. ಸತತ ಶತಕಗಳು ಮತ್ತು ರನ್ಗಳ ರಾಶಿಯನ್ನು ಕಲೆಹಾಕುತ್ತಾ ಚೇಸ್ ಮಾಸ್ಟರ್ ಎಂಬ ಖ್ಯಾತಿಯನ್ನು ಪಡೆದರು. ಇವರು ಭಾರತದ ಸಚಿನ್ ತೆಂಡೂಲ್ಕರ್ ಅವರ ಹಲವು ಏಕದಿನ ದಾಖಲೆಗಳನ್ನು ಮುರಿದು ಹೊಸ ದಾಖಲೆಗಳನ್ನು ನಿರ್ಮಿಸಿದರು. ಟೆಸ್ಟ್ ಮತ್ತು ಟಿ ಇಪ್ಪತ್ತು ಕ್ರಿಕೆಟ್ನಲ್ಲಿ ಪ್ರಾಬಲ್ಯ. ಟೆಸ್ಟ್ ಕ್ರಿಕೆಟ್. ಎರಡು ಸಾವಿರದ ಹನ್ನೊಂದರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಟೆಸ್ಟ್ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ ಕೊಹ್ಲಿ ಟೆಸ್ಟ್ ಸ್ವರೂಪದಲ್ಲೂ ತಮ್ಮ ಬ್ಯಾಟಿಂಗ್ ಸಾಮರ್ಥ್ಯವನ್ನು ಸಾಬೀತುಪಡಿಸಿದರು. ಭಾರತೀಯ ಟೆಸ್ಟ್ ತಂಡದ ನಾಯಕರಾಗಿ ಭಾರತವನ್ನು ವಿಶ್ವದ ನಂಬರ್ ಒಂದು ಟೆಸ್ಟ್ ತಂಡವನ್ನಾಗಿ ಮಾಡಿದರು. ಅವರ ನಾಯಕತ್ವದಲ್ಲಿ ಭಾರತ ಅನೇಕ ಐತಿಹಾಸಿಕ ವಿಜಯಗಳನ್ನು ಸಾಧಿಸಿತು. ಟಿ ಇಪ್ಪತ್ತು ಕ್ರಿಕೆಟ್. ಚುಟುಕು ಸ್ವರೂಪದ ಟಿ ಇಪ್ಪತ್ತು ಕ್ರಿಕೆಟ್ನಲ್ಲೂ ಕೊಹ್ಲಿ ಅದ್ಭುತ ಪ್ರದರ್ಶನ ನೀಡಿದರು. ಅವರ ಸ್ಥಿರ ಪ್ರದರ್ಶನ, ಉತ್ತಮ ಸ್ಟ್ರೈಕ್ ರೇಟ್ ಮತ್ತು ಮೈದಾನದ ಎಲ್ಲಾ ಕಡೆ ರನ್ ಗಳಿಸುವ ಸಾಮರ್ಥ್ಯ ಅವರನ್ನು ಟಿ ಇಪ್ಪತ್ತು ಕ್ರಿಕೆಟ್ನ ಪ್ರಮುಖ ಆಟಗಾರರಲ್ಲಿ ಒಬ್ಬರನ್ನಾಗಿ ಮಾಡಿತು. ಐಪಿಎಲ್ ವೃತ್ತಿಜೀವನ ಮತ್ತು ಆರ್ಸಿಬಿ ಗೆಲುವು ಎರಡು ಸಾವಿರದ ಇಪ್ಪತ್ತೈದು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರ್ಸಿಬಿ. ಎರಡು ಸಾವಿರದ ಎಂಟರಲ್ಲಿ ಐಪಿಎಲ್ ಪ್ರಾರಂಭವಾದಾಗಿನಿಂದ Virat Kohli Royal Challengers Bengaluru R C B ತಂಡದ ಅವಿಭಾಜ್ಯ ಅಂಗವಾಗಿದ್ದಾರೆ. ಅವರು ಹಲವು ವರ್ಷಗಳ ಕಾಲ ಆರ್ಸಿಬಿ ನಾಯಕರಾಗಿದ್ದರು. ಐಪಿಎಲ್ ಇತಿಹಾಸದಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಐಪಿಎಲ್ ಕಪ್ ಕನಸು ನನಸು. ಹಲವು ವರ್ಷಗಳ ಕಾಲ ಆರ್ಸಿಬಿ ಪರ ಆಡಿದ್ದರೂ ಐಪಿಎಲ್ ಕಪ್ ಗೆಲ್ಲುವ ಅವರ ಕನಸು ನನಸಾಗಿರಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ ಸೀಸನ್ನಲ್ಲಿ ಆರ್ಸಿಬಿ ಐತಿಹಾಸಿಕವಾಗಿ ಕಪ್ ಗೆದ್ದುಕೊಂಡಾಗ ಕೊಹ್ಲಿ ಅವರ ಬಹುದಿನದ ಕನಸು ನನಸಾಯಿತು. ಈ ಗೆಲುವಿನ ನಂತರ ಅವರು ಭಾವುಕರಾಗಿ, ನನ್ನ ಆತ್ಮ ಮತ್ತು ಹೃದಯ ಬೆಂಗಳೂರಿನಲ್ಲಿದೆ. ಈ ತಂಡಕ್ಕಾಗಿ ನನ್ನ ಯೌವನವನ್ನೇ ಧಾರೆ ಎರೆದಿದ್ದೇನೆ ಎಂದು ಹೇಳಿದ್ದರು. ನಾಯಕತ್ವ ಮತ್ತು ಸಾಧನೆಗಳು. ಭಾರತ ತಂಡದ ನಾಯಕ ವಿರಾಟ್ ಕೊಹ್ಲಿ ಮೂರು ಸ್ವರೂಪಗಳಲ್ಲಿ ಟೆಸ್ಟ್, ಏಕದಿನ, ಟಿ ಇಪ್ಪತ್ತು ಭಾರತ ತಂಡವನ್ನು ಯಶಸ್ವಿಯಾಗಿ ಮುನ್ನಡೆಸಿದ್ದಾರೆ. ಅವರ ಆಕ್ರಮಣಕಾರಿ ನಾಯಕತ್ವ ಶೈಲಿ ಮತ್ತು ಆಟದ ಬಗ್ಗೆ ಇರುವ ತೀವ್ರತೆ ಮೆಚ್ಚುಗೆ ಗಳಿಸಿದೆ. ಪ್ರಮುಖ ಸಾಧನೆಗಳು. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದವರಲ್ಲಿ ಒಬ್ಬರು. ಅನೇಕ ದಾಖಲೆಯ ಶತಕಗಳು ಮತ್ತು ಅರ್ಧಶತಕಗಳು. ಐಸಿಸಿ ವರ್ಷದ ಆಟಗಾರ ಪ್ರಶಸ್ತಿಗಳು ವಿವಿಧ ಸ್ವರೂಪಗಳಲ್ಲಿ. ಭಾರತವನ್ನು ವಿಶ್ವ ಕ್ರಿಕೆಟ್ನಲ್ಲಿ ಉನ್ನತ ಸ್ಥಾನಕ್ಕೆ ಏರಿಸಿದ ನಾಯಕರಲ್ಲಿ ಒಬ್ಬರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ಸಿಬಿಯೊಂದಿಗೆ ಐಪಿಎಲ್ ಟ್ರೋಫಿ ಗೆಲುವು. ವಿರಾಟ್ ಕೊಹ್ಲಿ ಕೇವಲ ಒಬ್ಬ ಕ್ರಿಕೆಟಿಗನಲ್ಲ, ಅವರು ಕೋಟ್ಯಂತರ ಯುವಕರಿಗೆ ಸ್ಫೂರ್ತಿ.
ವಿರಾಟ್ ಕೊಹ್ಲಿ, मोहब्बत है यार ये आदमी।
ಅವರ ಕಠಿಣ ಪರಿಶ್ರಮ, ಕ್ರೀಡೆಯ ಮೇಲಿನ ಬದ್ಧತೆ ಮತ್ತು ಗೆಲ್ಲುವ ಮನೋಭಾವ ಅವರನ್ನು ಕ್ರಿಕೆಟ್ ಜಗತ್ತಿನ ದಂತಕಥೆಯನ್ನಾಗಿ ಮಾಡಿದೆ.
मुझे किसी भी प्लेयर से इतना लगाव नहीं हुआ जितना इससे है। इसका स्ट्रगल अपना डाउनफॉल लगता है और माइलस्टोन अपनी पर्सनल सक्सेस।
ಕಿಂಗ್ ಕೊಹ್ಲಿ ಎಂಬ ಹೆಸರು ಅವರ ಅಪ್ರತಿಮ ಸಾಮರ್ಥ್ಯಕ್ಕೆ ಮತ್ತು ಕ್ರಿಕೆಟ್ ಜಗತ್ತಿನಲ್ಲಿ ಅವರ ಸ್ಥಾನಕ್ಕೆ ಸಾಕ್ಷಿಯಾಗಿದೆ.
मतलब जब तक क्रीज पे है ना, संभाल लेगा। अपोजिशन भी घबराती है कि ये मैच निकाल लेगा।